ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಈ ವಿಡಿಯೋ ಪೂರ್ತಿ ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ. ಬೆಳಿಗ್ಗೆ ಬೇಗ ಎದ್ದು, ಬೇಗ ಅಂತೇನಿಲ್ಲ, 8 ಗಂಟೆ ಎದ್ದು ಪಾಪುಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಅವನಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು ಅಂದ್ಬಿಟ್ಟು ಎಣ್ಣೆ ಎಲ್ಲ ಹಚ್ತಾ ಇದ್ದೀನಿ. ಅವನು ಸಿಡಿಮಿಡಿ ಅಂತ ಇದ್ದಾನೆ. ಅವ್ನಿಗೆ ಅದರಲ್ಲೂ ಮುಖಕ್ಕೆ ಎಣ್ಣೆ ಹಚ್ಬಿಟ್ರಂತೂ ಇದ್ದಿದ್ದು ಸಿಟ್ಟು ಬಂದ್ಬಿಡುತ್ತೆ. ಹಾಗೆ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡೆ ಇಬ್ಬರೂ ಅವ್ನಿಗೊಂಚೂರು ಹಂಗೆ ಹಿಂಗೆ ಯಾಮಾರಿಸ್ಕೊಂಡು ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಬಿಟ್ಟು ಒಂದು ಕಾಲು ಗಂಟೆ ಬಿಟ್ಟು ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅವನನ್ನು. ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಂಗೆ ಇವತ್ತು ಪಾಪುಗೆಲ್ಲ ರೆಡಿ ಮಾಡಿಬಿಟ್ಟು ಎಳ್ಳು ಬೀರೋ ಥರ ಎಳ್ಳು ಬೀರೋ ಮಾಡೋಣ ಅಂತ ಅಂದ್ಕೊಂಡು ಶುರು ಮಾಡ್ತಾಯಿದ್ದೀವಿ. ಹಿಂದಿನ ದಿವಸನೇ ಇದು ತೋರಣ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಹಾಕಿದೆ. ಒಂಥರ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲಿಗೆ ಹಸಿರು ತೋರಣ ಹಾಕಿದಾಗ. ಮತ್ತು ಇದನ್ನು ಒಣಗಿದ ಮೇಲೆ ಹಾಕ್ಬಾರ್ದಂತೆ, ತೆಗೆದ್ಬಿಡ್ಬೇಕಂತೆ, ಹಸಿಯಾಗಿದ್ದಾಗ ಮಾತ್ರ ಹಾಕಬೇಕು ಅಂತಾರೆ. ಆಮೇಲೆ ಅವನಿಗೆ ಸ್ನಾನ ಮಾಡಿಸಿ ಪಾಪುನ ಮಲಗಿಸ್ದೆ. ಅವನ್ನ ಮಲಗಿಸ್ಬಿಟ್ಟು ನಾನು ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದೆ. ಈಗ ದೇವರಿಗೆ ಕೈ ಮುಗಿದ್ಬಿಟ್ಟು ಅದೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಕು. ನನಗೆ ಆ್ಯಕ್ಚುಲಿ ಇವತ್ತು ಸೀರೆ ಹಾಕ್ಕೊಳ್ಳೋ ಪ್ಲ್ಯಾನೇ ಇರಲಿಲ್ಲ. ನಮ್ಮ ಅಮ್ಮನ ಬಲವಂತಕ್ಕೋಸ್ಕರ ಹಾಕ್ಕೊಂಡೆ. ಸೀರೆ ಹಾಕೋ, ಒಡವೆ ಹಾಕೋ, ಇರೋದೇನಕ್ಕೆ ಹಂಗೆ ಹಿಂಗೆ ಅಂದ್ಕೊಂಡು ಅಂತಿದ್ರು. ಸೊ ಒಡವೆ ಗಿಡವೆ ಎಲ್ಲ ಹಾಕ್ಕೊಳ್ಳಲ್ಲ, ಮನೇಲಿದ್ದರೆ ಅದೆಲ್ಲ ಬೇಜಾರು ನನಗೆ ಸುಮ್ಮ ಸುಮ್ಮನೆ ಹಾಕ್ಕೊಳ್ಳೋದು. ಸೊ ಅದೆಲ್ಲ ಬೇಡ, ಅಟ್ಲೀಸ್ಟ್ ಹೋಗಲಿ ಸೀರೆ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಸೀರೆ ಹಾಕ್ಕೊಂಡೆ. ಅದು ಬ್ಲೌಸೇ ಸ್ಟಿಚ್ ಮಾಡಿಸಿಲ್ಲ, ಅದಕ್ಕೆ ಇರಲೇ ಇಲ್ಲ. ಆಮೇಲೆ ಯಾವುದೋ ಒಂದು ರೆಡಿಮೇಡ್ ಬ್ಲೌಸ್ ಇತ್ತು, ಅದನ್ನೇ ಒಂಚೂರು ಅದು ನೋಡಿದ್ರೆ ಆಗ್ತಾನೇ ಇಲ್ಲ. ಆಮೇಲೆ ಅದೆಲ್ಲ ಸ್ಟಿಚ್ ಬಿಚ್ಚಿ ಅದು ರೆಡಿ ಮಾಡಿಕೊಂಡು ಅದೇ ಬೇಜಾರು ಇವಾಗ, ಯಾವುದೂ ಆಗಲ್ಲ ಇವಾಗ. ಒಂಚೂರು ದಪ್ಪ ಆಗ್ಬಿಟ್ಟಿದ್ದೀನಿ. ಸ್ಟಿಚ್ ಹಾಕೋ ಥರ ಇರುತ್ತೆ, ಇಲ್ಲ ಸ್ಟಿಚ್ ಬಿಚ್ಚೋ ಥರ ಇರುತ್ತೆ. ಡ್ರೆಸ್ ಆದರೂ ಅಷ್ಟೇ, ಬ್ಲೌಸ್ ಆದರೂ ಅಷ್ಟೇ, ಅದೊಂದು ರೀಸನ್ಗೆಲ್ಲ ಬೇಜಾರು. ಸೊ ಅವ್ನು ಮಲಗಿರೋ ಅಷ್ಟರಲ್ಲಿ ರೆಡಿ ಮಾಡೋಣ ಅಂತಂದ್ಬಿಟ್ಟು ಇಷ್ಟು ಮಾಡಿದೆ. ಆ್ಯಕ್ಚುಲಿ ನಂಗೆ ಇನ್ನೂ ತಲೇಲಿ ಏನೇನೋ ಐಡಿಯಾ ಇತ್ತು, ಬಟ್ ಅವ್ನು ಬೇಗ ಎದ್ಬಿಟ್ಟ ಪಾಪು. ಇಲ್ಲಿ ಎತ್ತಿನ ಗಾಡಿಗೆ ಕಬ್ಬು ಹಾಕಿ ಇಟ್ಟಿದ್ದೀನಿ. ಒಂದಷ್ಟು ಸಿಂಪಲ್ಲಾಗಿ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಒಂದು ಬೌಲಲ್ಲಿ ದುಡ್ಡು ಮತ್ತು ಕಬ್ಬು, ಗೆಣಸು, ಬಾಳೆಹಣ್ಣು ಮತ್ತು ಅದು ಏನೋ ಅದ್ರ ಹೆಸ್ರು ಬರ್ತಿಲ್ಲ, ಮತ್ತು ನೆಲಗಡಲೆ, ಸಾರಿ ಸೊಪ್ಪು ಕಡಲೆ, ಹೂವು, ಕೊಬ್ಬರಿ, ಎಳ್ಳು, ಬೆಲ್ಲ, ಹಣ್ಣು, ಎಲ್ಚಿ ಹಣ್ಣು, ಈ ಥರ ಒಂದಷ್ಟು ನನ್ನ ತಲೆಗೆ ಏನು ಹೊಳೀತೋ ನಮ್ಮ ತಲೆಗೆ ಅದಷ್ಟನ್ನು ಹಾಕಿ ಇಟ್ಟಿದ್ದೀವಿ. ಹಂಗೆ ನೋಡೋಕ್ಕೋದ್ರೆ ಇದ್ರ ಬಗ್ಗೆ ನನಗೂ ಅಷ್ಟು ಐಡಿಯಾ ಇಲ್ಲ, ನಮ್ಮ ಅಮ್ಮಂಗೂ ಅಷ್ಟು ಐಡಿಯಾ ಇಲ್ಲ. ಯಾಕಂದರೆ ನಾವು ಇದನ್ನು ಯಾರೂ ಯಾವತ್ತೂ ನಾನು ನೋಡೇ ಇಲ್ಲ ನಾನು ಈ ಥರ ಮಾಡೋದನ್ನು. ನಾನು ಹಂಗೂ ಮೊಬೈಲಲ್ಲೆಲ್ಲ ಸರ್ಚ್ ಮಾಡಿದೆ, ಎಲ್ಲಾದರೂ ಸಿಗುತ್ತಾ ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಬಟ್ ನಂಗೆ ಮೊಬೈಲಲ್ಲೂ ಅದು ವೀಡಿಯೋ ಎಲ್ಲೂ ಸಿಗಲಿಲ್ಲ. ಸೊ ಏನೋ ಒಂದು <laughs> ಮೆಥಡಲ್ಲಿ ನಮಗೆ ಬಂದಂಗೆ, ನಮಗೆ ನಾವು ತಿಳ್ಕೊಂಡಂಗೆ ಮಾಡೋಣ ಅಂತ ಅಂದ್ಬಿಟ್ಟು. ಅಮ್ಮನೂ ಆ್ಯಕ್ಚುಲಿ ಇದನ್ನೆಲ್ಲೂ ನೋಡಿಲ್ವಂತೆ.
ಕೇಳಿರೋದಷ್ಟೇ, ಹಿಂಗೆ ಮಾಡ್ತಾರೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ. ಸೊ ನಾವುಗಳು ಚಿಕ್ಕವರಾಗಿದ್ದಾಗಲೂ ನಮಗೂ ಏನಿದೆಲ್ಲ ಏನೂ ಮಾಡಿರಲಿಲ್ಲ. ನಾವಿದ್ವಿ, ನಮ್ಮ ಮನೇಲಿ 6 ಜನ ಇದ್ವಿ, ಯಾರಿಗೆ ಅಂತ ಮಾಡೋಕ್ಕಾಗುತ್ತಲ್ವ. ಸೊ ಇದು ಯಾವ್ದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಸೊ ನೋಡೋಣ ಹೆಂಗೆ ಬರುತ್ತೆ, ನಮ್ಗೆ ಬಂದಂಗೆ ಮಾಡೋಣ ಒಂದು ಅಷ್ಟೇ. ಏನಕ್ಕೆ ಅಂದರೆ ಇದೊಂದು ಖುಷಿಗಷ್ಟೇ, ಒಂದು ಸೆಲೆಬ್ರೇಷನ್, ಒಂದು ಮೆಮೊರಿ, ಒಳ್ಳೆ ಮೆಮೊರಿ ಇರುತ್ತೆ ಅನ್ನೋ ರೀಸನ್ಗೋಸ್ಕರ. ನನಗೆ ಯಾವ ಥರ ಅಂದರೆ ತುಂಬ ಜನ ಎಲ್ಲ ಕರ್ಕೊಂಡು, ಜನ ಸೇರಿಸ್ಕೊಂಡು, ಗಜಿಬಿಜಿ ಮಾಡಿಕೊಂಡು, ಟೆನ್ಷನ್ ಮಾಡಿಕೊಂಡು, ಅದೆಲ್ಲ ಮಾತ್ರ ಎಲ್ಲ ಟೆನ್ಷನ್ ಮಾಡ್ಕೊಂಡು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸಿಂಪಲಾಗಿರಬೇಕು, ನಾವು ನಾವೇ ಇರಬೇಕು, ಅದು ಒಂಥರ ಮಾಡಿದ್ರೂ ಒಂದು ಖುಷಿ ಇರಬೇಕು, ನಾವು ಎಂಜಾಯ್ ಮಾಡೋ ಥರ ಇರಬೇಕು. ಆ ಥರ ಮಾಡಿ ಮುಗಿಸೋಣ ಸಿಂಪಲ್ಲಾಗಿ. ಯಾಕಂದರೆ ನಮ್ಗೆ ಹೆಂಗೆ ಮಾಡಬೇಕು ಏನು ಅಂತಲೇ ಕರೆಕ್ಟಾಗಿ ಗೊತ್ತಿಲ್ಲ. ಸುಮ್ಮನೆ ಏನಕ್ಕೆ ಎಲ್ಲರನ್ನೂ ಕರ್ಕೊಂಡು. ಆಮೇಲೆ ಇದು ಇನ್ನೊಂದು ಏನಂದರೆ, ನಾನು ಹಿಂದಿನ ದಿನ ಆ್ಯಕ್ಚುಲಿ ಇದನ್ನು ಪ್ಲ್ಯಾನ್ ಮಾಡಿದ್ದು. ನಾವು ಯಾಕೆ ನನ್ನ ಪಾಪುಗೆ ಮಾಡಬಾರ್ದು, ಮಾಡೋಣ ಈ ಸಲ ಆದರೂ ಅಂತ ಅಂದ್ಬಿಟ್ಟು ಸಡನ್ನಾಗಿ ಅಂದ್ಕೊಂಡು ಮಾಡಿದ್ರಿಂದ ಸೊ ಇಷ್ಟು ಸಿಂಪಲ್ಲಾಗಿ ಮಾಡಿ ಮುಗಿಸಿದೆ. ಮತ್ತು ಲಾಸ್ಟ್ ಇಯರು ಅವನಿಗೆ 9 ಮಂತ್ಸ್ ಬೇಬಿ ಅವನು, ಆಯಿತಾ. ಆವಾಗ ನಮ್ಮ ಅಜ್ಜಿ ತೀರ್ಕೊಂಡು ಇನ್ನೂ 1 ಇಯರ್ ಆಗಿರಲಿಲ್ಲ ಅಂತ ಅಂದ್ಬಿಟ್ಟು ನಾವು ಹಬ್ಬ ಮಾಡಿರಲಿಲ್ಲ. ಜಸ್ಟ್ ಅವನಿಗೆ ಹಂಗೆ ಮಲಗಿಸಿ ಒಂದು ಫೋಟೋಶೂಟ್ಗೆ ಏನು ಬೇಕೋ ಅದು ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಈ ಸಲ ಹಬ್ಬ ಮಾಡ್ತಿದ್ವಲ್ಲ, ಮಾಡಬೇಕು ಅಂತ ನನಗೂ ಯಾಕೋ ಆಸೆ ಇತ್ತು. ಅದರಲ್ಲೂ ನಂಗೆ ಹೆಣ್ಮಕ್ಳು ನೋಡಿಬಿಟ್ರಂತೂ ಇದ್ದಿದ್ದು ಖುಷಿಯಾಗ್ಬಿಡುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಎಲ್ಲ ಒಡವೆ ಹಾಕ್ಕೊಂಡು, ಬೊಟ್ಟಿಟ್ಕೊಂಡು, ಹೂವು ಮುಡ್ಕೊಂಡು, ಡ್ರೆಸ್ಸೆಲ್ಲ ಹಾಕ್ಕೊಂಡು ಒಂಥರ ಚೆನ್ನಾಗಿರುತ್ತೆ. ಅದೆಲ್ಲ ನೋಡಿದಾಗ ಅಯ್ಯೋ ತಡಿ ನನ್ನ ಮಗಂಗೂ ಮಾಡಬೇಕು ಅಂತ ನನಗೂ ಆಸೆ ಆಯಿತು. ಸೊ ಮಾಡೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಇದು ಪ್ಲ್ಯಾನ್ ಮಾಡಿದ್ದು. ಹಿಂದಿನ ದಿನ, ಹಬ್ಬದ ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದು. ಆಮೇಲೆ ಇದೆಲ್ಲ ಏನೋ ತಲೆ ಉಪಯೋಗಿಸಿ ಮಾಡಿದೆ. ಬಾಟಲ್ಗೆ ವೇಸ್ಟ್ ವಾಟ್ರ್ ಬಾಟಲ್ಗೆ ಮರಳು ತುಂಬಿಟ್ಟು, ಮತ್ತು ಮಾಪ್ದು ಕೋಲಿರುತ್ತಲ್ಲ, ಆ ಕೋಲು ಹಾಕಿ, ಏನೋ ತಲೆ ಉಪಯೋಗಿಸಿ ಸ್ಟ್ಯಾಂಡ್ ಥರ ಮಾಡಿಕೊಂಡು ಈ ಪಂಚೆ ಎಲ್ಲ ಹಾಕಿ, ಅದಕ್ಕೆ ಮಾವಿನ ಸೊಪ್ಪು ಹಾಕಿ ಅಲ್ಲಿ ಹಾಕಿದ್ದೀನಲ್ಲ, ಅದೆಲ್ಲ ಲಾಸ್ಟ್ ಇಯರ್ದು. ಆ ಮಡಕೆ ಇದೆಯಲ್ಲ ಅದು, ಮತ್ತು ಗಾಳಿಪಟ, ಅದಕ್ಕೆ ಅಲ್ಲಿ ನನ್ನ ಮೊದಲ ಸಂಕ್ರಾಂತಿ ಅಂತ ಇದೆ, ಅವ್ನು ಫಸ್ಟ್ ಸಂಕ್ರಾಂತಿಲಿ ಮಾಡಿಟ್ಕೊಂಡಿದ್ದದು. ಸೊ ಅದನ್ನೇ ಈ ಸಲನೂ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿದೆ ನಾನು. ನನಗೆ ಇನ್ನೂ ತಲೇಲಿ ಏನೇನೋ ಐಡಿಯಾ ಇತ್ತು, ಬಟ್ ಈ ನನ್ನ ಮಗ ದಿನಾ ಒಂಚೂರು ಲೇಟಾಗಿ ಎದ್ದೇಳ್ತಿದ್ದವನು ಇವತ್ತು ಬೇಗ, ತುಂಬ ಬೇಗ ಎದ್ಬಿಟ್ಟ. ಅದೊಂಚೂರು ನನಗೆ ಗಡಿಬಿಡಿ ಆಗೋಯ್ತು ಇವ್ನು ಎದ್ಬಿಟ್ಟಿದ್ದಿದ್ದು. ಇವ್ನು ಇಟ್ಕೊಂಡು ಇದೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಂದು ಬಂದು ಎತ್ಕೊಳ್ಳೋದು, ಎಳೆಯೋದು, ಕಿತ್ತಾಕೋದು ಹಿಂಗೆಲ್ಲ ಮಾಡುತ್ತಲ್ವ ಅದು. ಹಾಗಾಗಿ ಅದೊಂಚೂರು ನನಗೆ ಕಷ್ಟ ಅಂತ ಅನ್ನಿಸ್ತು. ನಾನು ಪೇಪರಲ್ಲಿ ಫ್ಲವರ್ಸ್ ಎಲ್ಲ ಮಾಡಿಟ್ಕೊಂಡಿದ್ದೆ, ಅದೆಲ್ಲ ಹಾಕ್ಬೋದಿತ್ತು ಅದು. ಬಟ್ ನಾನು ಮುಂಚೆನೇ ತೆಗೆದಿಟ್ಕೊಂಡಿದ್ರೆ ಹಾಕೋಬೋದಿತ್ತು. ಅದು ಮಾಡೋ ಟೈಮಲ್ಲಿ ನಂಗೆ ಅದು ಫ್ಲ್ಯಾಶ್ ಆಯಿತು, ಬಿಡು ಈಗ ಅವ್ನು ಎದ್ಬಿಟ್ಟಿದ್ದಾನೆ, ಅದೆಲ್ಲ ಯಾರು ಎತ್ಕೊಂಡು ಹುಡ್ಕೊಂಡು ಮಾಡೋರು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಅವನೊಂದು ಇನ್ನೊಂದು ಅರ್ಧ ಗಂಟೆ ಮಲ್ಕೊಂಡಿದ್ದಿದ್ರು ಸರಿಯಾಗಿರೋದು.
ತುಂಬ ಸಣ್ಣ ಮಕ್ಕಳಿಗೂ ಈಸಿಯಾಗಿ ಮಾಡ್ಬೋದು, ದೊಡ್ಡ ಮಕ್ಕಳಿಗೂ ಈಸಿಯಾಗಿ ಮಾಡ್ಬೋದು. ಬಟ್ ಈ ಥರ ಮಿಡ್ಲಲ್ಲಿ ಇರ್ತಾವೆ ನೋಡಿ, ಇಂಥ ಮಕ್ಳಿಗೆ ಮಾಡೋದು ಸ್ವಲ್ಪ ಕಷ್ಟ. ಅವ್ನು ಎಷ್ಟು ಇದು ಮಾಡಿದ್ದಾನೆ ಅಂದರೆ ಅದನ್ನು ಹಾಕೋದೆ ಕಿತ್ಕೊಳ್ಳೋದು, ಅಲ್ಲಿ ಮುಂದೆ ಇರೋದು. ನಾನು ಅಂದ್ಕೊಂಬಿಟ್ಟಿದ್ದೆ ಕಡಲೆ ಎಲ್ಲ ಎತ್ಕೊಂಡು ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ಅಂತ, ಬಟ್ ಅವ್ನು ತಿನ್ನಲಿಲ್ಲ. ಅದೆಲ್ಲ ಮುಂದೆ ಇರೋದನ್ನ ಎತ್ಕೊಂಡು ಆಟ ಆಡೋಕೆ ನೋಡ್ತಿದ್ದ. ಅದನ್ನು ತೆಗೆದು ನಾನು ಬೌಲ್ ಒಳಗಡೆ ಹಾಕ್ತಿದ್ರೆ ಅವನು ಅದನ್ನು ಹಾಕೋಕ್ಕೆ ಟ್ರೈ ಮಾಡೋದು, ಹಿಂಗೆಲ್ಲ ಮಾಡ್ತಿದ್ದ. ಇದೆಲ್ಲ ಯಾಕೆ ಮಾಡಬೇಕು, ಯಾಕೆ ಮಾಡ್ತಾರೆ ಅಂತ ನಾನು ಒಂದಷ್ಟು ಸರ್ಚ್ ಮಾಡಿ ತಿಳ್ಕೊಂಡೆ. ಸೊ ಏನಾದರೂ ಮಾಡ್ತೀವಿ ಅಂದಾಗ ಅದಕ್ಕೊಂದು ಅರ್ಥ ಇರಬೇಕಲ್ವ. ಸೊ ಏನಾದರೂ ಒಂದು ಮೀನಿಂಗ್ ಇದ್ದೇ ಇರುತ್ತೆ. ಹಿಂದಿನವ್ರು ಏನೇ ಮಾಡಿದ್ರೂ ಅದಕ್ಕೊಂದು ಪ್ರಾಪರ್ ಮೀನಿಂಗ್ ಇರುತ್ತೆ. ಬಟ್ ಅವರು ನಮಗೆ ಸರಿಯಾದ ರೀತಿಲಿ ಅದನ್ನು ಹೇಳ್ಕೊಟ್ಟಿರಲ್ಲ, ನಾವು ಅದನ್ನು ಸರಿಯಾಗಿ ಕೇಳಿರಲ್ಲ. ಹಾಗಾಗಿ ನಮಗೆ ಅದ್ರ ಅರ್ಥಗಳು, ಅದ್ರ ಮಾಡ್ತಾ ಇರೋ ಉದ್ದೇಶ ನಮಗೆ ಗೊತ್ತಾಗಿರಲ್ಲ. ಸೊ ಈ ಶಾಸ್ತ್ರನ ನಾನು ಕೇಳ್ದಂಗೆ ಇದನ್ನು 10 ವರ್ಷದ ಒಳಗೆ, 5 ವರ್ಷದ ಮಕ್ಕಳಿಂದ 15 ವರ್ಷದ ಮಕ್ಕಳ ತನಕನೂ ಮಾಡ್ತಾರೆ ಅಂತಾರೆ. ಇನ್ನು ಕೆಲವರು 15 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಮಾಡ್ತಾರೆ, ಮಾಡಬೇಕು ಅಂತ ಹೇಳ್ತಾರೆ. ಸೊ ಇದನ್ನು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇದೆಲ್ಲ ನಾವೇನೇನು ಅಲ್ಲಿ ಇಟ್ಕೊಂಡಿದ್ದೀವಿ, ಎಳ್ಳು ಬೆಲ್ಲ ಮತ್ತು ಎಲ್ಚಿ ಹಣ್ಣು, ಕಬ್ಬು, ದುಡ್ಡು, ಇದೆಲ್ಲನೂ ತಲೆ ಮೇಲಿಂದ ಹಾಕಬೇಕು. ಯಾಕೆ ಅದನ್ನು ಹಾಕೋದು ಅಂತ ಅಂದರೆ, ಆ ಥರ ಅದನ್ನು ತಲೆ ಮೇಲಿಂದ ಹಾಕೋದ್ರಿಂದ ಮಕ್ಕಳ ಮೆದುಳು ತುಂಬ ಚುರುಕಾಗುತ್ತಂತೆ. ಮತ್ತು ಏನು ಉಷ್ಣಾಂಶ ಇರುತ್ತೆ ತಲೆಯಲ್ಲಿ ಇರುವಂಥ ಉಷ್ಣಾಂಶವನ್ನು ಅದು ಹೀರ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆ ಉದ್ದೇಶಕ್ಕೋಸ್ಕರ ಇದನ್ನು ತಲೆ ಮೇಲಿಂದ ಎರೆಯೋದು. ನನಗೊಂಥರ ಇದು ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಯಾಕಂದರೆ ನಾವು ನೋಡಿಲ್ಲ, ಎಲ್ಲೂ ನಾವು ಮಾಡಿಸ್ಕೊಂಡಿಲ್ಲ. ಸೊ ಒಂಥರ ನನಗೆ ಖುಷಿ ಕೊಡ್ತು ಅಷ್ಟೇ. ಅಷ್ಟೇ ನನಗೆ ಬೇಕಾಗಿರೋದು. ಅವನು ಎಂಜಾಯ್ ಮಾಡಬೇಕು, ಅವನಿಗೆ ಖುಷಿ ಆಗಬೇಕು, ನಾನು ಎಂಜಾಯ್ ಮಾಡಬೇಕು, ನನಗೆ ಖುಷಿ ಆಗಬೇಕು. ಸೊ ಆ ಥರ ಒಂದು ರೀಸನ್ ಇಟ್ಕೊಂಡು ನಾನು ಮಾಡ್ತೀನಿ ಅಷ್ಟೇನೆ. ಸೊ ಇದಲ್ಲದೆ ಇನ್ನೇನು ಮಾಡ್ತಾರೆ ಅದು ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯಿತಾ. ಮತ್ತು ನಿಮ್ಮ ಮನೇಲೂ ಮಕ್ಕಳಿದ್ರೆ ನೀವು ಎಲ್ಲ ಈ ಥರ ಮಾಡಿದ್ದೀರಾ ಇಲ್ವಾ, ಅದ್ರ ಬಗ್ಗೆನೂ ನನಗೆ ಕಮೆಂಟ್ ಮಾಡಿ ಹೇಳಿ. ಸೊ ನಾವು ಯಾರನ್ನೂ ಆ್ಯಕ್ಚುಲಿ ಕರೆದಿರಲಿಲ್ಲ, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಮಾಡ್ತಾರೆ. ಬಟ್ ನಾವು ಯಾರನ್ನೂ ಕರೆದಿರಲಿಲ್ಲ. ನಾನು, ಅಮ್ಮ, ದೊಡ್ಡಮ್ಮ ಮತ್ತು ಅಕ್ಕಪಕ್ಕದ ಮನೆ ಹುಡುಗರು ಒಂದು 3-4 ಜನ ಬಂದಿದ್ದರು ಅಷ್ಟೇ ನಾವಿದ್ದಿದ್ದು. ನಾವೇನು ಯಾರನ್ನೂ ಕರೆದು ಜೋರಾಗಿ ಮಾಡಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ವಲ್ಲ, ಸೊ ಅಂದ್ಕೊಂಡಿರ್ಲಿಲ್ವಲ್ಲ, ಹಾಗಾಗಿ ನಾವು ಯಾರನ್ನೂ ಕರೆಯೋಕ್ಕೆ ಹೋಗಲಿಲ್ಲ. ನಾವು ನಾವೇ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ನನಗೊಂದು ಫೋಟೋಸ್ದು ಒಂದು ಬೇಕು, ಅದು ಮೆಮೊರಿ ಬೇಕು ನನಗೆ, ಆ ಒಂದು ಕಾರಣಕ್ಕೋಸ್ಕರ ಅಷ್ಟೇನೆ. ನಾನು ಆ್ಯಕ್ಚುಲಿ ಫಸ್ಟೇ ಕುಂಕುಮ ಇಡಬೇಕಿತ್ತು, ಹೋಗಿ ಆಮೇಲೆ ಇಡೋಕ್ಕೆ ಹೋಗಿದ್ದೀನಿ. ಕೊನೆಯಲ್ಲಿ ಅವ್ನು ನೋಡಿ ಎದ್ದೇ ನಿಂತ್ಬಿಟ್ಟ ಆ ಥರ. ಸಂಕ್ರಾಂತಿ ಹಬ್ಬ ಅಂತ ಅಂದಿದ ತಕ್ಷಣ ಎಲ್ಲರಿಗೂ ಪಟ್ಟಂತ ನೆನಪಿಗೆ ಬರೋದೇ ಎಳ್ಳು ಬೆಲ್ಲ. ಅಲ್ಲ ಹುಡ್ಗ ಎದುರುಗಡೆ ಕೂತಿದ್ನಲ್ಲ, ಹುಡ್ಗ ಝೂಝು ಎತ್ಕೊಂಬಿಟ್ಟ. ಅದಕ್ಕೆ ಅವ್ನು ಎತ್ಕೊಂಡಲ್ಲ ಅಂತ ಅಂದ್ಬಿಟ್ಟು ಎದ್ದು ಕಿತ್ಕೊಳ್ಳೋಕ್ಕೆ ಹೋಗ್ತಿದ್ದ. ಆಮೇಲೆ ಈಸ್ಕೊಂಡು ನಾನೇ ವಾಪಸ್ ಕೊಟ್ಟೆ. ಆಮೇಲೆ ಕೂತ್ಕೊಂಡ. ಅವನದು ಆಟ ಸಾಮಾನು ಯಾರಿಗೂ ಏನೂ ಮುಟ್ಟಕ್ಕೆ ಬಿಡಲ್ಲ. ಅದರಲ್ಲಿ ಯಾರಾದರೂ ತೊಗೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ರೆ ಮಾತ್ರ ಅವ್ನಿಗೆ ಅಳುನೇ ಬಂದ್ಬಿಡುತ್ತೆ. ಮಕ್ಕಳೇ ಹಾಗೆ ಅಲ್ವ, ಎಲ್ಲ ಮಕ್ಕಳು ಅಷ್ಟೇನೆ.
ಸಂಕ್ರಾಂತಿ ಬಂದು ವರ್ಷದ ಮೊದಲನೇ ಹಬ್ಬ. ಯಾಕೆ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಹಂಚ್ತಾರೆ ಅಂತ ಅಂದರೆ, ಈಗ ನಾಗು ಎಳ್ಳು ಮಾಡ್ತಾರೆ. ಅದರಲ್ಲಿ ನೋಡಿ ಎಳ್ಳು ಮತ್ತು ಕೊಬ್ಬರಿ, ಕಡಲೆ ಬೀಜ ಇದೆಲ್ಲ ಎಣ್ಣೆ ಅಂಶ ಇರೋವಂಥ ಪದಾರ್ಥಗಳು. ಯಾಕೆ ಇದು ಬೇಕಾಗುತ್ತೆ ಅಂತಂದರೆ, ಈಗ ಒಳ್ಳೆ ಚಳಿಗಾಲ ಅಲ್ವಾ? ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ತುಂಬ ಡ್ರೈ ಆಗ್ತಾ ಇರುತ್ತೆ. ಆಗ ನಮ್ಮ ದೇಹಕ್ಕೆ ಎಣ್ಣೆ ಅಂಶದ ಅವಶ್ಯಕತೆ ಇರುತ್ತೆ. ಮತ್ತು ಅದು ಹೀಟಿನ ಪದಾರ್ಥ, ಎಳ್ಳಾಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಅದೆಲ್ಲ ಹೀಟಿನ ಒಂದು ಪದಾರ್ಥ. ಆ ಟೈಮಲ್ಲಿ ಅದು ನಮ್ಮ ದೇಹಕ್ಕೆ ಬೇಕು ಅನ್ನೋ ಕಾರಣಕ್ಕೋಸ್ಕರ, ಮತ್ತು ಬೆಲ್ಲನೂ ಹೀಟಾಗಿರೋವಂಥದ್ದು, ಅದು ನಮ್ಮ ದೇಹಕ್ಕೆ ಸೇರಬೇಕು ಅನ್ನೋ ರೀಸನ್ಗೆ ಆ ಕಾಲದಿಂದನೂ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಎಳ್ಳು ಬೆಲ್ಲ ತಿಂದು ಅದನ್ನು ಹಂಚೋ ಒಂದು ಪದ್ಧತಿ ಮಾಡ್ಕೊಂಬಂದಿದ್ದಾರೆ. ಸೊ ನೋಡಿ, ಇದೆಲ್ಲ ಒಂದು ಕಾರಣ ಇದೆ, ಬಟ್ ನಾವು ತಿಳ್ಕೊಳ್ಳಲ್ಲ ಅಷ್ಟೇ. ಮತ್ತು ಇನ್ನೊಂದು ಮುಖ್ಯವಾದ ಏನಂದರೆ, ಚಳಿಗಾಲದಲ್ಲಿ ಸ್ಟ್ರೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಒಂದು ಕಾರಣಕ್ಕೂ ಇರಬಹುದು, ಆಯಿತಾ? ಆವಾಗ ಇದೆಲ್ಲ ಹೀಟಾಗಿರೋವಂಥ ಪದಾರ್ಥಗಳು ತಿಂದಾಗ ನಮ್ಮ ದೇಹನೂ ಹೀಟಾಗುತ್ತೆ. ಸೊ ಚಳಿಯಿಂದ ಚಳಿ ಆಗಲ್ಲ ಅಷ್ಟು ನಮ್ಮ ದೇಹಕ್ಕೆ. ಆ ಒಂದು ಕಾರಣದಿಂದನೂ ಇದನ್ನೆಲ್ಲ ಮಾಡಿರಬಹುದೇನೋ. ಒಂದೊಂದು ಸಲ ಎಷ್ಟು ಚೆನ್ನಾಗಿ ಹೇಳಿದ ಮಾತೆಲ್ಲ ಕೇಳ್ತಾನೆ ಗೊತ್ತಾ? ಒಂದೊಂದು ಸಲ ಏನು ಹೇಳಿದ್ರೂ ಕೇಳಲ್ಲ. ಕೈ ಮುಗಿ ಅಂದರೆ ಕೈ ಮುಗಿಯೋದು, ಸ್ಮೈಲ್ ಮಾಡೋದು ಹೆಂಗೆ, ನಗೋದು ಹೆಂಗೆ ಅಂತಂದರೆ ನಗು ತೋರಿಸೋದು. ಆ ಟೈಮಲ್ಲಿ ನಾನು ಫೋಟೋ ಕ್ಲಿಕ್ ಮಾಡ್ಕೊಂಬಿಡ್ತೀನಿ. ಸೊ ಈ ಥರ ಹೇಳ್ದಂಗೆಲ್ಲ ಕೇಳುತ್ತೆ. ಇನ್ನೊಂದೊಂದು ಸಲ ಇವನು ಹೆಂಗೆ ಅಂದರೆ, ಯಾರೂ ಇರಲಿಲ್ಲ ಅಂದರೆ ತುಂಬ ಚೆನ್ನಾಗಿ ಹೇಳಿದ ಮಾತು ಕೇಳ್ತಾನೆ. ಯಾರಾದರೂ ಇದ್ದರೆ ಮಾತ್ರ, ಅದರಲ್ಲೂ ಹುಡುಗರು ಯಾರಾದರೂ ಇದ್ದರೆ ಮಾತ್ರ ಫುಲ್ ಅವ್ರ ಥರನೇ ತಲಾಟೆ ಆಡೋಕ್ಕೆ ಶುರು ಮಾಡಿಬಿಡ್ತಾನೆ. ನಿಜವಾಗ್ಲೂ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಅದು ಮಾತ್ರ ನಿಜ. ಎಲ್ಲ ಸೇರ್ಕೊಂಬಿಟ್ರೆ ಅವನು ಅವ್ರ ಥರನೇ ತರಲೆ ಮಾಡೋಕ್ಕೆ ಶುರು ಮಾಡ್ತಾನೆ. ಯಾರೂ ಇಲ್ಲ ಅಂದರೆ ಹೇಳ್ದಂಗೆಲ್ಲ ಕೇಳ್ತಾನೆ. ಅಯ್ಯೋ, ಇಷ್ಟು ಒಳ್ಳೆ ಮಗನ ನನಗಿರೋದು ಅಂತ ನನಗೆ ಒಂದೊಂದು ಸಲ ಆಶ್ಚರ್ಯ ಆಗ್ಬಿಡುತ್ತೆ. ಸೊ ನಾನು, ಅಮ್ಮ, ದೊಡ್ಡಮ್ಮ ಮೂರು ಜನನೂ ಮಾಡಿದ್ವಿ ಅಷ್ಟೇ. ಆಮೇಲೆ ಕೆಂಪು ನೀರು ಆರತಿ, ಹಾಂ, ರತ್ತು ನೀರಲ್ಲಿ ಆರತಿ ತೆಗೆದೆ.
ಅಲ್ಲಿ.
ಹೆಂಗಪ್ಪ ದೃಷ್ಟಿ ತೆಗಿಯೋದು? ಅಷ್ಟು ಬಂತು.
ಅಷ್ಟು ಬಂತಂತ. ಬೇಕೇನ್ರ ಅದು ಕಾಳು?
ಆಯ್ತು, ಅರ್ಶಿನ ಹಚ್ಕೊ, ಅರ್ಶಿನ ಇಟ್ಕೊಣೆಗೆ. ಸಾಕು ಸಾಕು, ಅರ್ಶಿನ ಹಚ್ಕೊ.
ಅಯ್ಯ, ಮಿಕ್ಸ್ ಮಾಡಬೇಡ. ಆಮೇಲೆ ಕೊನೆಯಲ್ಲಿ ಅವನಿಗೆ ಬಿಟ್ಬಿಟ್ಟಿದ್ದೆ, ಆಟ ಆಡಲಿ ಅವ್ನ ಪಾಡಿಗವನು ಅಂತ. ಆಮೇಲೆ ಅರಿಶಿನ ಕುಂಕುಮ ಎಲ್ಲ ತೆಗ್ದು ಹಾಕ್ಕೊಳ್ಳೋದು, ಅಕ್ಷತೆ ಕಾಳೆಲ್ಲ ತೆಗ್ದು ತನ್ನ ತಲೆಗೆ ನಾನು ಹಾಕಿದ್ವಲ್ಲ, ನಾವು ಪೂಜೆ ಮಾಡಿಬಿಟ್ಟು ಕುಂಕುಮ ಇಟ್ಟು ಹಾಕಿದ್ವಲ್ಲ ಅಕ್ಷತೆ ಕಾಳು ತಲೆಗೆ, ಅದನ್ನು ನೋಡ್ಕೊಂಬಿಟ್ಟು ತನಗೆ ತಾನೇ ಹಾಕ್ಕೊತಿದ್ದ. ನಾನು ಆಮೇಲೆ ವಿಡಿಯೋ ಎಡಿಟ್ ಮಾಡುವಾಗ ಅಂದ್ಕೊಂಡೆ, ಅಯ್ಯೋ ಪಾಪ ನನ್ನ ಮಗನಿಗೆ ನಾಲ್ಕೈದು ಉಂಗುರ ಇದೆ, ಅದನ್ನು ಹಾಕ್ಬಾರ್ದು, ಅವನಿಗೆ ಉಂಗುರಗಳು ಅಂದರೆ ತುಂಬ ಇಷ್ಟಪಡ್ತಾನೆ, ಹಾಕ್ಬಾರ್ದ ಅಂತ ಆಮೇಲೆ ಹೊಳೀತು ನನಗೆ. ಆಮೇಲೆ ಮಧ್ಯಾಹ್ನ ಊಟ ಪಾಪುಗೆ ಕಿಚಡಿ, ಪಾಯಸ ಮತ್ತು ಸಾಂಬಾರು ಇಷ್ಟನ್ನು ತಿನ್ನಿಸ್ಬೇಕು ಇವಾಗ. ಓಕೆ ಗಾಯ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.